ಅಪ್ಪ ಎಷ್ಟಲ್ಲ ಐತಿ ರೇಟ್? 25. ಕೊಡೋದು
ಹೆಚ್ಚು ಕಮ್ಮಿ ಕೊಡ್ತೀವಿ.
ಚಿಕನ್ ಕೊಡ್ದು. ಮೊಬೈಲ್ ನಂಬರ್ ಹೇಳು.
70 22 70 63
70 22 70 63 15. ಆಡ್ಸ್ಯಾರ ಎಲ್ಲಿ ಕಣ ಐತಾನ?
ಇಲ್ಲ ಅಣ್ಣ, ಸರಿ.
ತೊಗೊಂಡ್ರೆ ನಾನು ಕೊಡವ. ಏಟ್ ಹೇಳಿ ರೇಟ್? 14.5. ಯಾವ ಊರಣ್ಣ? ಬ್ಲೇಕಲ್. ಅಣ್ಣ ರೇಟ್ ಎಷ್ಟು ಹೇಳಿ
ಹೇಳ್ರಿ.
ಒಂದು ಎಷ್ಟು ಹೇಳಿ ಅಣ್ಣ?
14,000 ಆಗತ್ತೆ ನೋಡ್ರಿ.
14,000. ಕೊಡೋದಣ್ಣ?
ಕೊಡೋದು 13,000.
13,000. ಮೊಬೈಲ್ ನಂಬರ್ ಹೇಳಣ್ಣ.
63 63 1707 5 8.
63 63 1707 5 8.
ಹೌದು.
ಎಷ್ಟು ಹೇಳಿಪ್ಪ?
10:30 ಕೊಟ್ಟಿ ನೋಡಿ ಎರಡು.
ಬಸಣ್ಣ ನಾನು, ಬಸಣ್ಣ ನಾನು.
ಹಾ.
ರೇಟ್ ಎಷ್ಟು ಹೇಳಿಪ್ಪ? 12. ಕೊಡೋದು 11. ಮೊಬೈಲ್ ನಂಬರ್ ಹೇಳು. 76 76 83 97 32.
ಏನ್ ವ್ಯಾಪಾರ
ಎಷ್ಟು ಬನ್ನಿ.
ಇನ್ನೂ 10 ಮರಿ ಅದಾವ, ಫೋಟೋ ಹಾಕ್ಲಿ ನಿನಗ?
ಹಾಕ್ ಹಾಕ್.
ಎರಡಲ್ಲಿ ಮರಿ ಅದಾವ ಮನ್ಯಾಗ.
ಎಷ್ಟು ಹೇಳಿಪ್ಪ ರೇಟ್? ಎಷ್ಟು ಹೇಳಿ?
9.5.
9.5. ಕೊಡೋದು
ಹೇಳಣ್ಣ.
ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತಿ.
ತಡಪ್ಪ ಕಸವ ಕಂಟಿ ಜಿಗದ್ ಹೋಗಿಯಲ್ಲ, ನಿಂದ್ರಿ ಇಲ್ಲಿ. ಏನ ಇವಾಗ ಕಂಟಿ ಜಿಗದ್ ಹೋಗ್ಕೊಂಡ್ ನೋಡ ಆಚ. ಏ ತಡಿ ತಡಿ.
ಕೈ ಕೊಡುವಾಗ ಎರಡ್ಗ ಯಾರ್ದದು? ಕೈ ಕೊಡು.
ಬರೀ 9.5 9.5 9.5 9.5.
ಎಷ್ಟು ಹೇಳಿಪ್ಪ ರೇಟನ್ನ?
ಬರೀ 6800.
6800. ಮೊಬೈಲ್ ನಂಬರ್ ಹೇಳು.
ನಂಬರ್ ಹೇಳಿ ಈಗ ಕೇಳಿ.
ಮ್ಯಾಲ್ ಕೇಳಿ ನೀನು ನಿಂದು.
80 50 98 40 94.
ಎಷ್ಟು ಹೇಳಿ?
9.5.
9.5. ಕೊಡೋದು 8.5 ಬಂದ್ರೆ ಬಿಡ್ತಾರೆ. ಒಂದು ಆಟನ ಕೊಡೋದು 13,000.
13,000.
ಮನ್ಯಾಗ ಸಾಕಿದ್ದ ನೀವು? ಯಾವ ಊರಣ್ಣ?
ತುಂಬ್ರಿಕಪ್ಪ.
ಎಷ್ಟು ಹೇಳಿ ರೇಟ್?
13,000 ಹೇಳಿ.
13,000. ಕೊಡೋದು ಹೆಚ್ಚು ಕಮ್ಮಿ ಆದ್ರೆ ಕೊಡ್ತೀರಿ.
12 12 ಬರೀ ಯಾರು ಕೊಡ್ತೀನಿ.
ಮರಿ ಆಡುತ್ತಾನೆ ಅದು?
ಸ್ವಲ್ಪ ಸ್ವಲ್ಪ ಮಾಡತ್ತೆ.
ಆನಂದ, ರೇಟ್ ಎಷ್ಟು ಹೇಳಿರಿ?
ಇವ 10.5 ಹಂಗ
ಹತ್ತು ಕೊಡೋದು
ಹೊಡೆದು 9.5 9,200.
9. ಮೊಬೈಲ್ ನಂಬರ್ ಹೇಳ ಆನಂದ.
95 79 11 24.
ಹಾಂ ಹಾಂ ಹಾಂ.
ಯೂಟ್ಯೂಬ್ಗೆ ಹಾಕ್ತಾರ ಅವ್ರು ಈಗ.
ಸಾಲಿಗೆ ಹೋಗ್ಲಿಕ್ಕಂದ್ರೆ ಹಾಕಿ ಬಿಡ್ತತ್ತ ಅದ್ರಾಗ.
ಯೂಟ್ಯೂಬಿಗೆ ಹಾಕಿ ನಮಸ್ಕಾರ ಸಂತಿ ಅಂತ ಹಿಂಗ
ಮಾಲ್ ಭಾಳ ಬಂದ್ಬಿಟ್ಟೈತ್ರಿ ಇವತ್ತು.
ಏ ಕೊಡ್ತೀರ ಅಲ್ಲಿ ಹೋದ್ರ 7,000 ಕೊಡ್ತೀರಿ ಬಿಡ್ರಿ ಹಾಗಾರೆ.
ಅಣ್ಣ ಎಷ್ಟು ಹೇಳಿ ನೀವು?
ಯಾವ ಇವ್ರಿ?
ಹ್ಞೂ,
12.5 ಹೇಳಿವ್ರಿ ಅವ್ರು.
ಕೊಡೋದಣ್ಣ?
ಹೊಡೆದು 10.5 ಯಾರು ಕೊಡ್ತೀವಿ.
ಮೊಬೈಲ್ ನಂಬರ್ ಹೇಳಣ್ಣ.
76 19 36 23 56.
ಅಣ್ಣ, ಮನ್ಯಾಗ ಸಾಕಿದ್ವ ನೀವು? ಮನ್ಯಾಗ ಸಾಕಿದ್ವನ? ಫಾರ್ಮ್ ಐತೇನು? ಯಾವ ಊರು?
ಮಾನೋಟಿಗೆ.
ಮಾನುಡಿಗೆ. ಏಟ್ ಹೇಳಿ ಅಣ್ಣ ರೇಟ್?
ಮೂರು ಸೇರಿಸಿ 36,000 ಹೇಳಿ.
36,000. ಇನ್ನೂ ಅದಾವ ಅಣ್ಣ ಮರಿ ಅದು ಇವ?
ಇನ್ನ ನಾಲ್ಕು ಅದಾವ.
ಮೊಬೈಲ್ ನಂಬರ್ ಹೇಳಣ್ಣ.
ಒಂದು 74 83.
74 83.
07.
07.
63 01.
63.
01.
01. ರೇಟ್ ಎಷ್ಟು ಹೇಳಣ್ಣ ಟೋಟಲ್?
ಟೋಟಲ್ 36,000.
36,000.
ನೀ ಯಾರು ಇದು ಮಾತಾಡ್ಕೊಂಬಂದ?
ಎಷ್ಟು ಹೇಳಿರಿ ಮರಿಗೆ? ಮರಿಗೆ ಎಷ್ಟು?
ರೇಟ್ 16,500 ಹೇಳಿ.
ಕೊಡೋದು?
ಕೊಡೋದು 15,000 ಬಂದು.
15,000 ಬಂದ್ರೆ ಬಿಡ್ತಾರೆ. ಮೊಬೈಲ್ ನಂಬರ್ ಹೇಳ್ರಿ.
70.
70.
22.
22.
58.
58.
45.
45.
10.
10. ಆಟೋದ ಮರಿ ಕೊಡ್ತೀರಿ?
ಹಾಂ.
ಯಾರ ನಂಬರ್ ಹಚ್ಚಿರಿ ಮಾತಾಡ್ರಿ.
ಹಾಂ.
ಅಣ್ಣ, ಹೆಂಗೆ ಹೇಳಿ ಅಣ್ಣ? ಅಣ್ಣ, ಹೆಂಗೆ ಹೇಳಿ ರೇಟ್?
ಹೆಡ್ಫೋನ್ ಅದಾವ್ರಿ.
21.
ನಿಮ್ಮ ಊರ್ ತನಕ ಬಂದವ್ರಿ, ಬರ್ರಿ ಬಡ ಬಡ.
ಒಂದೊಂದಕ್ಕೆ 21.
ಯಾವ್ದು ಬೇಕಾದ ಕಂಪನಿ ಮೊಬೈಲ್ ಇರಲಿ ತೊಗೊಂಬರ್ರಿ. ಸ್ಕ್ರೀನ್ ಗಾರ್ಡ್ ಹಾಕಿ ಕೊಡ್ತೀವ್ರಿ ಕಾಕ.
ಮೊಬೈಲ್ ನಂಬರ್ ಹೇಳಣ್ಣ. ಮೊಬೈಲ್ ನಂಬರ್ ಹೇಳ.
ಗ್ಲಾಸ್.
63.
ಇದು ಹಾಕ್ಸೋದ್ರಿಂದ ಮೊಬೈಲ್ ಕಟ್ ಬೀಳಂಗಿಲ್ಲ.
63. 13.
ಹೊಲಸಾಗೋದಿಲ್ರಿ ಕಾಕ.
05.
ಬರ್ರಿ ಬರ್ರಿ ಬರ್ರಿ, ಬಡ ಬಡ ಬರ್ರಿ.
ಯಾವ ಊರಣ್ಣ?